ಜಗಜ್ಜನನಿ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಅಫಜಲ್ಪುರ ತಾಲೂಕಿನ ಮಣ್ಣೂರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೇ 10ರಿಂದ 16ರವರೆಗೆ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಜರುಗಲಿದೆ. ಮೇ 10ರಂದು ಶನಿವಾರ ಸಂಜೆ ಶಿವಬಾಳ ನಗರದ ಭಕ್ತಾದಿಗಳಿಂದ ನಂದಿಕೋಲ ಮೆರವಣಿಗೆ ವಿವಿಧ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದೇವಿ ಮಂದಿರಕ್ಕೆ ಆಗಮಿಸುವುದು. ಮೇ 11ರಂದು ಯಲ್ಲಮ್ಮ ದೇವಿ ಬಾಸಿಂಗ ಮೆರವಣಿಗೆ ವಿವಿಧ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಾತ್ರಿ 9 ಗಂಟೆಗೆ ದೇವಿಯ ಮಂದಿರಕ್ಕೆ ಆಗಮಿಸಲಿದೆ. ರಾತ್ರಿ 10:30ಕ್ಕೆ ಪ್ರೇಮ ಅಫಜಲಪುರ ಹಾಗೂ ಸಂಗಡಿಗರಿಂದ ಚೌಡಕಿ ಆಟ ಹಾಗೂ ಚೌಡಕಿ ಪದಗಳು ನಡೆಯಲಿವೆ. ಮೇ 12ರಂದು ಆಗಿ ಹುಣ್ಣಿಮೆಯಂದು ಬೆಳಗ್ಗೆ 5 ಗಂಟೆಗೆ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು ಪಡಸಾವಳಗಿ ಮತ್ತು ಉದಗಿರ ಮಠ ಇವರಿಂದ ದೇವಿಯ ರುದ್ರಾಭಿಷೇಕ ಜರುಗಲಿದೆ. 7 ಗಂಟೆಗೆ ದೇವಿಯ ವಸ್ತ್ರಾಭರಣ, 9 ಗಂಟೆಯಿಂದ ದೇವಿಗೆ ನೈವೇದ್ಯ ಅರ್ಪಣೆ, ಸಂಜೆ 4 ಗಂಟೆಗೆ ದೇವಿಯ ಪಲ್ಲಕ್ಕಿ ಮೆರವಣಿಗೆ, ನವಿಲು ಕುಣಿತ, ಕರಡಿ ಕುಣಿತ, ಕುದುರೆ ಕುಣಿತ, ಗೊಂಬೆ ಕುಣಿತ, ಡೊಳ್ಳಿನ ವಾಲಗ ಸೇರಿದಂತೆ ವಿವಿಧ ವಾದ್ಯ ವೈಭವಗಳೊಂದಿಗೆ ಭೀಮಾ ನದಿಯಲ್ಲಿರುವ ದೇವಿಯ ಮಂದಿರಕ್ಕೆ ತಲುಪಲಿದೆ. 5 ಗಂಟೆಗೆ ಬಾಸಿಂಗ ಮೆರವಣಿಗೆ ದೇವಿಯ ಪಲ್ಲಕ್ಕಿ ಸ್ವಾಗತಿಸಲಾಗುತ್ತಿದೆ. 7 ಗಂಟೆಯಿಂದ 9ರವರೆಗೆ ಮದ್ದು ಸುಡುವ ಕಾರ್ಯಕ್ರಮ, ನಂತರ ಪಲ್ಲಕ್ಕಿ ಮೆರವಣಿಗೆ ಗ್ರಾಮದಲ್ಲಿರುವ ದೇವಿಯ ಮಂದಿರಕ್ಕೆ ಆಗಮಿಸಲಿ. ಮೇ 12ರಿಂದ 16ರವರೆಗೆ ಹೊಸ ಪಾದಗಟ್ಟೆ ಹಾಗೂ ಬನ್ನಿ ಮಹಾಕಾಳಿ ದೇವಸ್ಥಾನದ ಹತ್ತಿರ ಜಾನುವಾರುಗಳ ಹಾಗೂ ಕುರಿಗಳ ಭವ್ಯ ಜಾತ್ರೆ ನಡೆಯಲಿದೆ. 13ರಂದು ಬೆಳಗ್ಗೆ 9 ಗಂಟೆಗೆ ಸುರೇಶ ಕಂಬಾಗಿ, ರೇಖಾ ಗೊಲಬಾವಿ, ಹರದೇಶ ನಾಗೇಶ ಅವರಿಂದ ಗೀತ ಪದಗಳ ಹಾಡುಗಾರಿಕೆ ನಡೆಯಲಿವೆ. ಸಂಜೆ 5 ಗಂಟೆಯಿಂದ 7 ಗಂಟೆಯವರೆಗೆ ಸುಪ್ರಸಿದ್ಧ ಜಂಗಿ ಪೈಲ್ವಾನರಿಂದ ಕುಸ್ತಿಗಳು ನಡೆಯಲಿವೆ. ಜಾನುವಾರು ಜಾತ್ರೆಯಲ್ಲಿ ಉತ್ತಮ ಜಾನುವಾರುಗಳಿಗೆ ಯಲ್ಲಮ್ಮ ದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ 16ರಂದು ಬಹುಮಾನ ವಿತರಿಸಲಾಗುವುದು. ಯಲ್ಲಮ್ಮ ದೇವಿ ಜಾತ್ರೆಗೆ ಆಗಮಿಸುವ ಭಕ್ತರಿಗೆ ಅಫಜಲ್ಪುರ, ಕಲಬುರ್ಗಿ, ಇಂಡಿ, ವಿಜಯಪುರ, ಅಕ್ಕಲಕೋಟ, ಸೋಲಾಪುರ, ಮುಂಬೈಯಿಂದ ನೇರ ಬಸ್ಸಿನ ಸೌಕರ್ಯ ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾಗಬೇಕೆಂದು ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಕಮಿಟಿಯವರು ಹಾಗೂ ಎಲ್ಲ ಮಣ್ಣೂರ ಗ್ರಾಮಸ್ಥರ ವತಿಯಿಂದ ಸರ್ವರಿಗೂ ಆದರದ ಸ್ವಾಗತ.
ಎಲ್ಲ ಯುವಕರು, ಎಲ್ಲ ಹಿರಿಯರು ಎಲ್ಲರೂ ಕೂಡ ತಮ್ಮ ಸಂಪೂರ್ಣವಾಗಿ ಭಕ್ತಿಯಿಂದ ಈ ಪ್ರತಿಯೊಂದು ಕೆಲಸವನ್ನ ತಮ್ಮ ತಮ್ಮ ಒಂದು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂಘ ಸಂಸ್ಥೆಗಳು ಅಥವಾ ಊರಿನ ಡ್ರೈವರ್ಗಳು ಎಲ್ಲ ಇರ್ತಾರೆ, ಡ್ರೈವರ್ಗಳು, ಜೀಪ್ ಡ್ರೈವರ್ಗಳು ಎಲ್ಲರೂ ಕೂಡ ಅನ್ನ ಪ್ರಸಾದಗಳ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ವಿಧಿದ ಭಕ್ತರು ಕೂಡ ಅನ್ನ ಪ್ರಸಾದ ಮಾಡ್ತಾರೆ. ಮತ್ತು ಎಲ್ಲರೂ ಕೂಡ ಒಂದು ಥಂಡನ ನೀರು ಸಹಿತ ಅವರಿಗೆ ಇದು ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಕೂಡ ಒಮ್ಮನಸ್ಸಿನಿಂದ ತಾಯಿಯ ಒಂದು ವಿಜೃಂಭಣೆಯಿಂದ ಜಾತ್ರೆಯನ್ನು ನೆರವೇರ್ತಾ ಇದೆ. ಸುಮಾರು ವರ್ಷಗಳಿಂದ ಇದು ನಡೆದು ಬಂದಿತ್ತು. ಈಗಲೂ ಕೂಡ ಯಾರಿಗೂ ನಾ ಇವನು ಇವ್ರಿಗೆ ಕರಿಬೇಕು, ಅವ್ರಿಗೆ ಕರಿಬೇಕು ಅನ್ನದೇ ಎಲ್ಲರೂ ಕೂಡ ಇಡೀ ಗ್ರಾಮದ ಜನತೆ, ಹೆಣ್ಣು ಮಕ್ಕಳು, ಗಂಡಸರು ಮತ್ತು ಯುವಕರು, ವೃದ್ಧರು ಎಲ್ಲರೂ ಕೂಡ ಈ ಒಂದು ಗುಡಿಗೆ ಆಗಮಿಸಿ ಆ ಗುಡಿಯ ಜಾತ್ರೆಯನ್ನು ಯಶಸ್ವಿ ಮಾಡಲು ನಾವೆಲ್ಲರೂ ಕೂಡ ಈ ನಮ್ಮ ಮಣೂರು ಗ್ರಾಮದ ಮತ್ತು ಅನೇಕ ಸುತ್ತಮುತ್ತಲಿನ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಸುಮಾರು ಮುಂಬೈಯಿಂದ ಹಿಡಿದು ಬಿಜಾಪುರ, ಗುಲ್ಬರ್ಗ, ಯಾದಗಿರಿ, ಮುಂಬೈ, ಸೊಲಾಪುರ, ಪುಣೆ ಸಾಕಷ್ಟು ಜನರು ಈ ಭಕ್ತರು ಇಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಇದೆ. ಮತ್ತು ಸಾರಿಗೆ ವ್ಯವಸ್ಥೆನೂ ಕೂಡ ಮಾಡಿದೆ, ಪಶು ಸಂಗೋಪನೆ ಇಲಾಖೆಯನ್ನು ಕೂಡ ಮಾಡಿದೆ, ಆರೋಗ್ಯ ಇಲಾಖೆ ಕೂಡ ಕೊಟ್ಟಿದೆ, ಕೆಬಿಗೂ ಕೂಡ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೇವೆ. ಅವರು ಕೂಡ ಸಾರಿಗೆ ಇಲಾಖೆದವರು, ಡಿಪೋ, ಇಂಡಿ ಡಿಪೋದವರು ಹಾಗೂ ಅಫ್ಜಲ್ಪುರ ಡಿಪೋದವರು, ಕಲಬುರಗಿ ಡಿಪೋದವರು, ಅಕ್ಕಲಕೋಟೆ ಡಿಪೋದವರು, ಎಲ್ಲ ಸೊಲಾಪುರ ಡಿಪೋದವರು ಎಲ್ಲರಿಗೂ ಕೂಡ ನಾವು ಒಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೆವು ಮತ್ತು ಒಂದು ಲೆಟರ್ನು ಕೂಡ ಕೊಟ್ಟಿದ್ದೆವು. ಅದಕ್ಕಾಗಿ ಆ ಸೌಕರ್ಯಗಳು ಕೂಡ ಸಾಕಷ್ಟು ಸೌಕರ್ಯಗಳನ್ನು ಇವೆ. ಎಲ್ಲಾ ವ್ಯವಸ್ಥೆಯನ್ನು ಸುಸೂತ್ರವಾಗಿ ನಡೆಯಲು ಯಾರಿಗೂ ಕೂಡ ತೊಂದರೆ ಆಗದಂತೆ ಮತ್ತು ಯಾವುದೇ ಒಂದು ಜಾತಿ ಭೇದ ಮತ ಯಾವುದೇ ಇಲ್ಲದೆ ಎಲ್ಲರೂ ಕೂಡ ಸರ್ವ ಧರ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಮಾತುದೊಂದಿಗೆ ಯಲ್ಲಮ್ಮ ಜಾತ್ರೆಯನ್ನು ನೆರವೇರ್ತಾ ಇದೆ. ಯಾರೂ ಕೂಡ ಇಲ್ಲಿ ಜಾತಿ ಭೇದ ಮತ ರಾಜಕೀಯ ಎಲ್ಲವನ್ನು ಹೊರಗಿಟ್ಟು ಗ್ರಾಮ ದೇವತೆಯ ಜಾತ್ರೆಯನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮದವರು ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದಾರೆ. ಈಗಲೂ ಕೂಡ ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಮತ್ತೆ ತಮಗ
ಸರ್, ಇದು ಬರುವ ಭಕ್ತಾದಿಗಳಿಗೆ ನಮ್ಮ ಮಣೂರ್ ಗ್ರಾಮದಿಂದ, ಗ್ರಾಮಸ್ಥರಿಂದ ಏನ್ ಹೇಳಕ್ ಬಯಸ್ತೀರಿ?
ಅವರೆಲ್ಲ ಸುರಕ್ಷಿತವಾಗಿ ನಮ್ಮೂರನ್ನವರಿಗೆ ಒಂದು ಕಿವಿ ಮಾತನ್ನು ಹೇಳಿದೆವು ನಾವು. ಅವ್ರು ಹೊಡೆದ್ರು ಕೂಡ ಹೊಡೆಸುವರಿ, ಬೈದ್ರು ಕೂಡ ಬೈಸುವರಿ, ಅವರನ್ನೆಲ್ಲ ಸಹಿಸಿಕೊಂಡು ನೀವು ಬಂದಿರತಕ್ಕಂಥ ಭಕ್ತರಿಗೆ ಅವರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ, ಅವರಿಗೆ ಕುಡಿಯುವ ನೀರ, ಅವರಿಗೆ ಅನ್ನ ಪ್ರಸಾದ ಮತ್ತು ದೇವಿಯ ದರ್ಶನವನ್ನು ಸರಿಯಾಗಿ ಮಾಡಿಸಿ ಕಳಿಸಿರಿ ಅಂತಕ್ಕಂಥ ಮಾತನ್ನು ನಾವೆಲ್ಲ ಒಂದು ನಮ್ಮ ಮಣೂರ ಗ್ರಾಮದವರಿಗೂ ಕೂಡ ನಾವು ಕಿವಿ ಮಾತನ್ನು ಹೇಳಿದೆವು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಬೈದ್ರು ಕೂಡ ಬೈಸುವರಿ, ಅವರನ್ನೆಲ್ಲ ಸಹಿಸಿಕೊಂಡು ನೀವು ಬಂದಿರತಕ್ಕಂಥ ಭಕ್ತರಿಗೆ ಅವರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ, ಅವರಿಗೆ ಕುಡಿಯುವ ನೀರ, ಅವರಿಗೆ ಅನ್ನ ಪ್ರಸಾದ ಮತ್ತು ದೇವಿಯ ದರ್ಶನವನ್ನು ಸರಿಯಾಗಿ ಮಾಡಿಸಿ ಕಳಿಸಿರಿ ಅಂತಕ್ಕಂಥ ಮಾತನ್ನು ನಾವೆಲ್ಲ ಒಂದು ನಮ್ಮ ಮಣೂರ ಗ್ರಾಮದವರಿಗೂ ಕೂಡ ನಾವು ಕಿವಿ ಮಾತನ್ನು ಹೇಳಿದೆವು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೆವು. ಆ ಬಂದಂತ ಭಕ್ತರಿಗೆ ಯಾವುದೇ ಕೂಡ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತಾ ಇದ್ದೆವು.
ಹೋಗ್ಯದ. ಎಲ್ಲರಿಗೂ ಊಟ ಮಾಡ್ತೀವಿ. ರಾತ್ರಿ ಆ ಕಡೆ ತನ ಊಟ ಮಾಡ್ತೀವ್ರಿ. ಏನೂ ತಗೊಳ್ಳಿ, ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ತೇವ್ರಿ. ಎಲ್ಲ ಪಿರಿ ರೀ, ಊಟ ಪಿರಿ, ನೀರ್ ಪಿರಿ, ಎಲ್ಲ ದನಗಳಿಗೆ ನೀರು ಬಾಯಿದಿಂದ ತಂದು ಹಾಕ್ತೀವಿ, ಹೊಳೆ ನೀರು ಅಂತ.
ಬರುವ ಭಕ್ತಾದಿಗಳಿಗೆ ವಾಹನಗಳು ಉಚಿತವಾಗಿ ಇದು ಮಾಡ್ತಾ ಇದ್ದಾರೆ, ಉಚಿತ ಸೇವೆ ನಡೀತದೆ.
ಹಾ, ವಾಹನಗಳು ಎಲ್ಲ ಸೇವೆ ಮಾಡ್ತೀವಿ.
ಸರ್, ಇನ್ನೊಂದು ರಿಕ್ವೆಸ್ಟ್.
ನಾವು.
ಕಮಿಟಿಯವರು ಮಾಡ್ತಾರ ಅದಕ್ಕೆ ವ್ಯವಸ್ಥೆ ಎಲ್ಲ. ಆದ್ರೆ ನೀರಿನ ವ್ಯವಸ್ಥೆ ಈಗ ನಮ್ಮ ಗೌಡ ಸಣ್ಣಗೌಡ ಮಾತಾಡ್ರೆ, ಅದಕ್ಕೆ ಮೊದಲು ನಮ್ಮ ಮಾನಸಿಕ ಸರ್ ಮಾತಾಡ್ರೆ, ನಮ್ಮ ಕಾಕ ಬಸವಂತ ಚಿಕ್ಕಪ್ಪರವರು ಮಾತಾಡ್ರೆ. ಅದು ವಿಶೇಷವಾಗಿರ್ತಕ್ಕಂಥ ಜಾತ್ರೆ ವಿಶೇಷ ಏನಪ್ಪಾ ಅಂದ್ರೆ ಅನೇಕ ನಾಟಕಗಳು ಇರ್ತವೆ. ಮೂರ್ನಾಲ್ಕು ನಾಟಕಗಳು ಮಾಡ್ತಾರೆ, ಮತ್ತ ಬಯಲಾಟ ಮಾಡ್ತಾರೆ. ಬಯಲಾಟ ಅಂತಕ್ಕಂಥದ್ದು ಒಂದು ಬಹಳ ನಮ್ಮಲ್ಲಿ ಕಲೆ. ಅದು ವಿಶೇಷವಾಗಿರ್ತಕ್ಕಂಥ ಕಲೆ ಹಳಿ ಜನ ಮಾಡ್ಯಾರ. ಅದು ಕನಿಷ್ಠ ಒಂದು 40 ವರ್ಷಗಳ ಹಿಂದೆ ಮಾಡ್ತಕ್ಕಂಥದ್ದು ಈಗ ಅವ್ರು ಮತ್ತೆ ಅವರೇ ಮಾಡ್ಯಾರ. ಆ 40 ವರ್ಷಗಳ ಹಿಂದಿನ ಒಂದು ಒಳ್ಳೆ ಇರ್ತಕ್ಕಂಥ ನಾಟಕ ಯುದ್ಧ ಕಂಡ ವನಕಂಡ ಅಂತ ಏನ ಸರ್ ಅದು. ಅದು ಹಳೆಯ 40 ವರ್ಷ, 50 ವರ್ಷ, 60 ವರ್ಷ ಮಂದಿ ಮಾಡ್ಯಾರ ಈಗ ಅವ್ರು. ಅಂತ ಒಂದು ಕಲೆ ನಮ್ಮ ಊರಾಗ ಬಹಳ ಅದ. ಆದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾಕಷ್ಟು ನಮ್ಮ ಊರ ಗ್ರಾಮದವರು ಸಾಕಷ್ಟು ವ್ಯವಸ್ಥೆ ಮಾಡ್ತೇವೆ ನಾವು. ಆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇಡೀ ಗ್ರಾಮದ ಎಲ್ಲರೂ ಸಹಕಾರ ಮಾಡ್ತಾರೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಜಂಗಿ ಕುಸ್ತಿ ಇರ್ತದೆ ಸರ್ ನಮ್ಮಲ್ಲಿ. 13ನೇ ತಾರೀಕಿಗೆ ಜಂಗಿ ಕುಸ್ತಿ ಇರ್ತದೆ ಸರ್, ಸಾಯಂಕಾಲ 5 ಗಂಟೆಗೆ. ಆ ಕುಸ್ತಿ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಿಂದ ಮಾಡ್ಬೇಕನ್ನೋದ. ಇನ್ನೂ ಅನೇಕ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರ್ತದ, ಮತ್ತೆ ಗೀಗಿ ಪದ ಇರ್ತದ. ಎಲ್ಲ 13 ತಾರೀಕಿಗೆ ವಿವಿಧ ಚಿಟ್ಟಲ್ಗಿಗಳು ಬರ್ತಿರ್ತಾವ ಅಥವಾ ಚೌಡಿಕೆಯವ್ರು ಬರ್ತಾರ. ಅನೇಕ ರೀತಿಯಿಂದ ಬೇರೆ ಬೇರೆ ಕಲಾವಿದರು ನಮ್ಮಲ್ಲಿ ಬರೋದ್ರಿಂದ ವಿಶೇಷವಾಗಿ ಜಾತ್ರೆ ಆಚರಣೆ ಮಾಡ್ಬೇಕಂತೇಳಿ ಇಡೀ ಗ್ರಾಮದ ಎಲ್ಲರೂ ನಾವು ಒಂದು ಸಮ್ಮುಖದಲ್ಲಿ ನಾವು ತಯಾರು ಮಾಡ್ಕೊಂಡಿದ್ದೀವಿ ಸರ್ ಈಗಾಗಲೇ.
ಪಂಚಾಯತಿ ಲೆಟರ್ ಹಾಕಿವು, 15 ದಿವಸದಿಂದ ಕೇಳ್ತಾ ಇದೀವಿ.
ಹಾ
ಇಂಡಿ MLA ಕೇಳಿದೆವು, ಲೆಟರ್ ಕಳಿಸಿವಿ, ನೀರು ಬಿಡ್ರಿ ಬಿಡ್ತೀವಿ ಅಂತ ಹೇಳ್ದೆವು.
ಹಾ ಏನು?
ಅಕ್ಕಲಕೋಟೆ MLA ಅವರಿಗೂ ಕೇಳಿದೆವು.
ಹಾ
ಅಂದ್ರೆ ಮಹಾರಾಷ್ಟ್ರ ಉಜ್ಜಿನಿ ಡ್ಯಾಮ್ ಇರೋದ್ರಿಂದ ಇಲ್ಲಿ ನಮ್ಮ ಊರು ಬಿಟ್ಟು ಒಂದು 5 ಕಿಲೋಮೀಟರ್ ಮೇಲೆ ಡ್ಯಾಮ್ ಇದೆ. ಅವರು ಕರ್ನಾಟಕ ಬಿಡಂಗಿಲ್ಲ, ಕಟ್ ಮಾಡಿದ್ರು.
ಹಾ
ಒಂದಿಷ್ಟು ಒಂದು ಹನಿ ನೀರು ಸಿಗಂಗಿಲ್ಲ ಅಲ್ಲಿ ನಮ್ಗೆ. ಅದು ನಮ್ಗೆ ಏಪ್ರಿಲ್ದಾಗ ಬಿಡ್ಬೇಕನ್ನೋದು ರೂಲ್ಸ್ ಅದ ಸರ್ಕಾರದಿಂದ. ನಮ್ ಯಾವ ಅಧಿಕಾರಿನೂ ಅದಕ್ಕೆ ಮಾನ್ಯತೆ ಮಾಡಿ ನಮ್ ನೀರು ಸಿಗಂಗಿಲ್ಲ. ಜಾತ್ರೆ ಸಲುವಾಗಿ ಬಿಡುವಂತ ಮೊನ್ನೆ MLA Akkalkot MLA letter ಕೊಟ್ಟಿವು, ಇಂಡಿ MLA ಕೊಟ್ಟಿವು, ಅಬ್ಜಾಪುರ MLA ಕೊಟ್ಟಿದ್ದೆವು, ಮತ್ತೆ ಎಲ್ಲ ಕಡೆ ಮುಖ್ಯಮಂತ್ರಿ ಸತ್ಯ ಕಳಿಸಿದ್ದೇವೆ.
ಹೌದು,
ಈಗಾಗಲೇ ನಮಗೆ ನೀರು ಬೇಕು, ನಾಳೆ ಕುಡಿಲಿಕ್ಕೆ ನೀರು ಎಲ್ಲ ಹೊಲಸಂಗರಿ ದನ ಕರುಗಳು ಎಲ್ಲ ಸಾಯ್ಲಿಕ್ಕೆ ಸ್ವಲ್ಪ ಎಲ್ಲ.
ನೀರು ಬೇಕು.
ನಿಮ್ಮ ಮುಖಾಂತರ ತಿಳಿಪಡಿಸೋದು ಏನಂದ್ರೆ, ನೀವು ಸ್ವಲ್ಪ ಮಾಧ್ಯಮದವರು
ಹೆಲ್ಪ್ ಆಗ್ಲಿ.
ಪ್ರಯತ್ನ ಮಾಡ್ತೇವ್ರಿ.
ಅದಕ್ಕೆ ನಿಮ್ದು ಇದ್ರ ಮುಖಾಂತರ ಜರ ಎಲ್ಲರಿಗೂ ಕಳ್ಸಿದ್ರೆ ನಮ್ಗೆ ಆ ತರ ವಿಶ್ವಾಸ ನಿಮ್ಮ ಮೇಲೆ ಅದು.
ಓಕೆ ರೀ.
ಅಲ್ಲಿ ಇಲ್ಲಿ ಟ್ಯಾಂಕರ್ ತಂದು ಹಾಕೋಬೇಕು ಸರ್, ಟ್ಯಾಂಕರ್ ತಂದು ಹಾಕೋತೇವ್ರಿ.
ಟ್ಯಾಂಕರ್.
ಹೊಲಗಳದಾಗ ಚಲೋ ಯಾಕಂದ್ರೆ ಇದು ರೈತರು ಕೊಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಅವೇ ಹೊಲಸ ನೀರು ತರೋದು ಫಿಲ್ಟರ್, ಊರಲ್ಲಿ ಫಿಲ್ಟರ್ ಅದಾವ, ಅದು ರೊಕ್ಕ ಕೊಟ್ಟೆ ತಂದು ಕುಡಿಬೇಕು.
ಹಾಂ ಹಾಂ
ಈ ಕುಡಿಲಿಕ್ಕೆ ಯಾವ ನೀರು ಉಪಯೋಗ ಇಲ್ಲ ಊರೊಳಗ.
ಹಾಂ
ಪಂಚಾಯತ್ಲಿಂದ ಆ ತರ ಏನು ನೀರಿನ ವ್ಯವಸ್ಥೆ ಇಲ್ಲ. ನೀರೇ ಕಮ್ಮವ್ರು ಅವ್ರು ಮಳೆಯಾಗ ನೀರಿಲ್ಲ, ಅವ್ರು ಕೇಳ್ತಾ ಇದ್ದಾರೆ. ಅವ್ರು ತಮ್ಮ ಮುಖಾಂತರ ತಿಳಿಪಡಿಸೋದಂದ್ರೆ ನಮ್ಮ ನೀರಿನ ವ್ಯವಸ್ಥೆ ಮಾಡ್ಬೇಕು, ನೀವು ಹೆಲ್ಪ್ ಮಾಡ್ಬೇಕು ಅಂತ ನಾನು ಜಿಲ್ಲಾಧಿಕಾರಿ ಮುಖಾಂತರ ಆಗಲಿ, ತಹಸೀಲ್ದಾರ್ ಆಗಲಿ ಎಲ್ಲ ಲೆಟರ್ ಕೊಟ್ಟಿದ್ದೀವಿ, ಇವತ್ತಿನ ತನಕ ಬಂದಿಲ್ಲ ಅವ್ರು.
ಆಯ್ತು ಮಾಡಿ. ಓಕೆ
ಅದಕ್ಕಾಗಿ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಿಮಗೂ ಆ ದೇವ್ರು ಒಳ್ಳೇದು ಮಾಡ್ತಾರೆ.
ಓಕೆ.
ಆಯ್ತು.